ಮನೆ ಕೊನೆ ಮಗಿ ಮತ್ತು ಗಂಡು ಮಗಿ ಇವಳು. ಇವಳಿಗೆ ಕಾಯಿ ಹಿಡಿ ಅಂತ ಹೇಳಿದ್ದೀನಿ. ಗೈಸ್, ಕಣ್ಣಾಗ್ತಾ ಇರ ನೀವು, ಅದಕ್ಕೆ ಹೇಳಿದ್ದೇನೆ.
ಏ ಇರಿ ಒಂದ್ ನಿಮಿಷ, ನೀವು ಅವ್ರು ನೋಡಿದ್ರೆ ಹುಡುಗಿ.
ಗೈಸ್, ಸ್ವಲ್ಪ ನೀವು, ನಾನು ಆಫ್ ಮಾಡ್ತೀನಿ ವಿಡಿಯೋ, ಇಲ್ಲ ಸರಿಯಾಗಿ ಎಡಲ್ಲ ಇವಳು.
ಏ ಎಂತದು ಇಲ್ಲ, ಹಿಡ್ದೆ ನಾನು.
ಯಾಕಲ್ಲ ಸಂಕ್ರಾಂತಿ ಬಂತು ಬತ್ತೋತೋ.
ಬತ್ತ ಬತ್ತ ಅಂತ ರಥ ರಥ.
ನಾಟಿ ಕೋಳಿ ಸಾರಿಗೆ ಏನ್ ಹಾಕೋದು ಹೇಳಿ ಆಯ್ತು, ನಾಲ್ಕು ಇಂಗ್ರೀಡಿಯೆಂಟ್ ಹೇಳಿ.
ತುಳಿಬೇಡ ಅವನ್ನ, ಟಚ್ ಮಾಡಬೇಡ. ಈ ಕಡೆ ಬಸ್, ಮೆತ್ತಿಗೆ ಸೈಡಿಗೆ ಬಾ, ಸೈಡಲ್ಲಿ ಬಾರೋ. ಕ್ಲಾಪ್ ಮಾಡು.
Hello guys,
Hello guys, welcome back, welcome back to Saga Stories.
Saga Stories.
ಇವತ್ತು ನಮ್ಮ ಜೊತೆ ಇದ್ದಾರೆ ಚಂದನ
Chandana from Coimbatore.
from, ಇಲ್ಲ, ಫ್ರಮ್ ಹೊಸೂರು.
ಇಲ್ಲ ಹೊಸ
ನಾವೀಗ KK ಹೊಸೂರಲ್ಲಿ ಸ್ವಲ್ಪ ಲೇಟಾಗಿ ಬ್ಲಾಗ್ನ ಶುರು ಮಾಡ್ತಾಯಿದ್ದೀವಿ. ಬೆಳಗ್ಗೆ ಬೇಗನೆ ಇದ್ವಿ, ಬೆಳಗ್ಗೆ ಎಲ್ಲ ಏನೋ ತಲಾಟೆ ಕೆಲಸಗಳು ಮಾಡ್ತಾಯಿದ್ವಿ, ಏನೇನೋ ಮಾಡ್ತಾಯಿದ್ವಿ ಗೈಸ್, ಅದಕ್ಕೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ.
ಬಟ್ ಬೆಳಗ್ಗೆಯಿಂದ ಏನೇನೋ ಸುಮ್ಮನೆ ಹಂಗೆ ಹಿಂಗೆ ಟೈಮ್ ಪಾಸ್ ಆಗಾಯ್ತು.
ಇವಾಗ ಸ್ವಲ್ಪ ತಾರು, ಮಹೀಂದ್ರ ತಾರ್ ಓಡಿಸೋಳೆ ಇವತ್ತು ಫುಲ್ಲು ಹೊಸೂರಲ್ಲಿ.
ನಾನಿವತ್ತು ಜೀಪ್ ಓಡಿಸ್ದೆ.
ಅದು ಆಫ್ ರೋಡಿಂಗು, ರೋಡಲ್ದ ರೋಡೆಲ್ಲ ಓಡಿಸೋಳೆ, ಪರವಾಗಿಲ್ಲ, ಸ್ವಲ್ಪ ಬೆಟರ್ ಎಕ್ಸ್ಪೀರಿಯನ್ಸ್ ಆಗಿದೆ ಇವತ್ತು ತಾರ್ ಓಡಿಸಿ. ಆ್ಯಂಡ್ ಇವಾಗ ಸ್ವಲ್ಪ ಫ್ರೀ ಆದ್ವಿ ಗೈಸ್, ಅದಕ್ಕೆ ಬ್ಲಾಗ್ನ ಶುರು ಮಾಡ್ಕೋತಾ ಇದ್ದೀವಿ. ಆ್ಯಂಡ್ ಹೊಸೂರಲ್ಲಿ
ಇವಾಗ ನನ್ಗೊಂದು ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ಮಾಡೋಣ ಅಂತ.
ಮನೆ ಕೊನೆ ಮಗಿ ಮತ್ತು ಗಂಡು ಮಗಿ ಇವಳು. ಇವಳಿಗೆ ಕಾಯಿ ಹಿಡಿ ಅಂತ ಹೇಳಿದ್ದೀನಿ. ನೆನ್ನೆ ಒಂದು ನಾನು ಹೇಳ್ಕೊಟ್ಟಿದ್ದೀನಿ, ಇವತ್ತು ಇವಳು ಹಿಡಿತಾಳಂತೆ. ಈಸಿ, ಸಿಂಪಲ್ ಅಷ್ಟೇ. ಹಂಗೆ ಹಾಕ್ಬಿಟ್ಟು, ಓಯ್, ಅದು ಒಳಗೆ ಹೋಗ್ಬೇಕು ಸ್ವಲ್ಪ.
ನಿಮಿಷ
Then you have to pull that up. ಜೋರಾಗಿ ಹೊಡಿಬೇಕು ಒಂಚೂರು.
ನಿಮಿಷ ನಿಮಿಷ ನಿಮಿಷ.
ಈ ಮಾಡ್ತಾಳಪ್ಪ, ಅವು ಹೇಳ್ಕೊಡಂಗಿಲ್ಲ ಅವಳಿಗೆ.
ನಾನು ಮನೇಲಿ ನಾನೇ ಹಿಡಿಯೋದು ಇವತ್ತು.
ಇವತ್ತು ವೀಡಿಯೋ ಮಾಡ್ತೀನಿ, ಅದಕ್ಕೆ ಗಾಬರಿ ಆಯ್ತಾಳ ಗೈಸ್.
ಇದೆಯೋ ನಿಮಿಷ.
ಏಯ್, ಗಾಬರಿ ತಗೋಬೇಡ, ಟೇಕ್ ಧೈರ್ಯ, ಡೋಂಟ್ ಗಾಬರಿ, ಟೇಕ್ ಧೈರ್ಯ. ಗೈಸ್, ಕಣ್ಣಾಗ್ತಾ ಇದೀರ ನೀವು, ಅದಕ್ಕೆ ಹೇಳಿದ್ದೇನೆ.
ಏ ಇರಿ ಒಂದ್ ನಿಮಿಷ, ನೀವು ಅವ್ರು ನೋಡಿದ್ರೆ ಹುಡುಗಿಗೆ ಬರಲ್ಲ ಅನ್ಕೋಬೇಕು. ನಿಜ, ನಾನು ನಮ್ಮನೇಲಿ ನಾನೇ ಹಿಡಿಯಬೇಕು. ನಮ್ಮ ಅಮ್ಮನ್ ಕೇಳಿ.
ನಮಗೆ ಫೋನ್ ಮಾಡಿ ನಂಬರ್ ಕೊಡ್ತೀನಿ ಈಗ. ಹಾಂ ಬಿಡಿ, ಹಂಗೆ ಹಿಡಿಬೇಕು. ನಿಂಗೆ ಇದೆಲ್ಲ ಹೇಳ್ಕೊಡಲ್ಲ ನಿಮ್ಮ ಕಂಪ್ನಿಲಿ.
ಕಾಯಿ ಹೊಡಿಯೋದು ನಾನೇ ಹೇಳ್ಕೊಡ್ತೀನಿ ಮಾಡ್ತೀನಿ.
ಆ್ಯಂಡ್ ನಮ್ಮ ಧರ್ಮಪತ್ನಿ ಗಗನ ಅವರು ಅವ್ರ ಅಪ್ಪನ ಜೊತೆ ಹೋಗಿದ್ದಾರೆ. ಇನ್ನೊಂದು ಗಂಡು ಮಗಿ ಅದು ಶುಂಠಿ ತರಬೇಕಿತ್ತು ಈಗ ಅಡುಗೆ ಮಾಡೋಕ್ಕೆ, ಅದಕ್ಕೆ ತರಕ್ಕೆ ಅಂತ ಜಮೀನಿಗೆ ಹೋಗಿದ್ದಾರೆ. ನಾನು ನೆನ್ನೆ ಬ್ಲಾಗ್ನ ಎಡಿಟ್ ಮಾಡ್ತಾ ಇದ್ದೆ ಗೈಸ್, ನಿಮಗೆ ಬೇಜಾರಾಗಬಾರ್ದು, ಇವತ್ತು ಬ್ಲಾಗ್ ಅಪ್ಲೋಡ್ ಮಾಡಲೇಬೇಕು ಅಂತ ಎಫರ್ಟ್ ಹಾಕಿ ಬೆಳಗ್ಗೆಯಿಂದ ಕೂತ್ಕೊಂಡು ಎಡಿಟ್ ಮಾಡಿ ಮುಗಿಸಿದ್ದೀನಿ. ಅಪ್ಲೋಡ್ ಆಗಿರುತ್ತೆ ಆ ಬ್ಲಾಗ್, ಚೆಕ್ ಮಾಡಿರ್ತೀರ, ಗಗನ ಅವ್ರ ಅಪ್ಪನ ಬರ್ತ್ಡೇ ಬ್ಲಾಗ್. ಆ್ಯಂಡ್ ಇವಾಗ ಬರ್ತಡೇ ಆದಮೇಲೆ ನಿನ್ನೆ ನಾವು ಏನು ನಾನ್ ವೆಜ್ ಮಾಡಿಲ್ಲ ಸರಿಯಾಗಿ, ಸೊ ಅದಕ್ಕೆ ಇವತ್ತು ಮನೇಲಿ ನಾನ್ ವೆಜ್ ಅಡುಗೆ ಮಾಡ್ತಾಯಿದ್ದಾರೆ. ಚಂದು ಬೈದಾಳೆ, ನಯನಕ್ಕ ಬೈದಾರೆ, ನಾವು ಬೈದೀವಲ್ಲ ಅಂತ.
ನಮಗೆ ಬರ್ಡೇ ಅಂತ ಸ್ಟಾರ್ಟ್ ಆಗಿದೆ ರಾತ್ರಿಗೆ, ಯಾಕಂದ್ರೆ ಎಲ್ಲರೂ ಸೇರಿದ್ದೆ ರಾತ್ರಿ.
ಇವಳು ಬಂದಿದ್ದು ಎಷ್ಟು ಗಂಟೆ? 8 ಗಂಟೆ. ನಯನಕ್ಕ ಬಂದಿದ್ದು 11, 10:30.
ನೋಡಿ ಗೈಸ್, ಬಟ್ ಇದು ಕೊಬ್ಬರಿ,
ಅಳ್ಳಾಡ್ತಾ ಇದೆಯಾ? ಮೊದಲೇ ನೋಡ್ಬಿಟ್ಟು ಹಿಡಿಬೇಕು ತಾನೆ, ಅಳ್ಳಾಡ್ತಾ ಇದೆಯೇನು ಅಂತ ಸುಮ್ಮನೆ ಎಫರ್ಟ್ ಆಗ್ತಾ ಇದೆಯಲ್ಲ.
ಇದೇನಲ್ಲ.
ಕೊಬ್ಬರಿ ತಕ ಸಾರು ಮಾಡಕ್ಕೆ ನಾವೇನು ಕೇರಳದವ್ರ? ನಮಗೆ ಕೊಬ್ಬರಿ ಆಯಿಲ್ ಆಗಲ್ಲ. ಕೇರಳದವರೇ ಕೊಬ್ಬರಿನ ತುಂಬ ಇಷ್ಟಪಟ್ಟು ಅಡುಗೆ ಮಾಡಿ ತಿಂತಾರೆ. ನಾವು ತುಂಬ ಕಡಿಮೆ ಯೂಸ್ ಮಾಡೋದು ಕೊಬ್ಬರಿನ. ಫೋನ್ ಹುಷಾರು, ಬರದಲ್ಲಿ ಬಿದ್ದೋಗ್ಬಿಟ್ಟದು.
ಇಲ್ಲ ಇಲ್ಲ, ಬೀಳಲ್ಲ.
ಗೈಸ್ ಸ್ವಲ್ಪ ನೀವು, ನಾನು ಆಫ್ ಮಾಡ್ತೀನಿ ವಿಡಿಯೋ, ಇಲ್ಲ ಸರಿಯಾಗಿ ಎಡಲ್ಲ ಇವಳು.
ಏ ಎಂಥದ್ದು ಇಲ್ಲ, ಹಿಡ್ದೆ ನಾನು. ಅದು ಎಷ್ಟು ಚೆನ್ನಾಗಿ ಹಿಡ್ದಿದ್ದೀನಿ ನೋಡಿ.
ನೀರಿರೋ ಕಾಯಿ ಎಡ್ದು ಫಸ್ಟು ನಿಮ್ಮ ಅಮ್ಮಂಗೆ ಅಡುಗೆ ಮಾಡ್ಬೇಕು ಅವರು, ಇಲ್ಲ ಊಟ ಲೇಟ್ ಆಗುತ್ತೆ. ನಾವು ಮೈಸೂರಿಗೆ ಹೋಗ್ಬೇಕಾಗುತ್ತೆ, ಅರ್ಜೆಂಟ್ ಕೆಲಸ ಇದೆ, ಬೇಗ ಮೈಸೂರಿಗೆ ಹೊರಡಬೇಕು. ಇವ್ರು ಅಡುಗೆ ಮಾಡೋದು ಲೇಟ್ ಆದರೆ ನಾವು ಮೈಸೂರಿಗೆ ಹೋಗೋದು ಇನ್ನೂ ಲೇಟ್ ಆಗಿಬಿಡುತ್ತೆ. ಸೊ ಬೇಗ ಚಂದು ಕಾಯಿ ಹಿಡ್ಕೊಟ್ರೆ ನಮ್ಗೆ ಬೇಗ ಅಡುಗೆ.
ಆಯ್ತು ನೋಡಿ
ಎಂಥ ಬುದ್ಧಿವಂತ ಇರ್ಬೇಕು, ಸಖತ್ತ ತಲೆ ಹೊಡ್ಸ್ತೆ ಕಣೆ. ಬಂದು ಗೈಸ್ ಶುಂಠಿ ಕಿತ್ಕೊ ಬಂದ, ಚೆನ್ನಾಯ್ತಾ ಶುಂಠಿ?
ನಾವು ಅಪ್ಪ ಕಿತ್ತಿದ್ದೆ, ನಂಗೆ ಗೊತ್ತಿಲ್ಲ.
ಗೈಸ್, ನೋಡಿ ನಾನು ಇವ್ ಕೇಳ್ತಿದ್ರಲ್ಲ ಮಾಡಕ್ ಬರಲ್ಲ ಅಂತ, ಒಂದ್ ಕಾಯಿ, ಎರಡು ಕಾಯಿ, ಇಲ್ಲಿ
ಒಂದು ಕೊಬ್ಬರಿಕಾಯಿ ತೆಗ್ದೇಸ್ತೋಳೆ, 3 ಕಾಯಿ ಹಿಡ್ದವಳೆ.
ಒಂದ್ ಕೊಬ್ಬರಿ ಆಗಿದೆ.
ಅಷ್ಟು ನೀರಿಲ್ಲ ಜಾಸ್ತಿ ಬಲ್ತೋಗ
ಬಿಡಿ, ಕೊಬ್ಬರಿ ಆಗಿದ್ರೆ ಇನ್ನೇನ್ ಬೇಕಲ್ಲ.
ಸಂಕ್ರಾಂತಿ ಬಂತು ಬತ್ತೋತೋ ಬತ್ತೋತೋ.
ಬತ್ತ ಬತ್ತ ಅಂತ ರಥೋ ರಥ. ಹೋಗಿ ಕರ್ಕೋಗಿ. ಮೈಸೂರಲ್ಲಿ ಏನು ಕೆಲಸ ಮಾಡಲ್ಲ, ಕೆಲಸಕ್ಕೆ ಕೇಳು.
ನಾಟಿ ಕೋಳಿ ಸಾಂಬಾರ್ ಇನ್ ಪ್ರೋಗ್ರೆಸ್.
ಗೊತ್ತು ಗೈಸ್, ಇವಳಿಗೆ ಕಂಪ್ನಿಲಿ ಕೆಲಸ ಕಮ್ಮಿ ಕೊಡ್ತಾರಂತೆ, ಅದಕ್ಕೆ ಇಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿ ಸ್ವಲ್ಪ ಮೈ ಕರಗಿಸೋಣ ಅಂತ ಜಾಸ್ತಿ ಕೆಲಸ ಮಾಡ್ತಾಳೆ. ಕೊಯಂಬತ್ತೂರಲ್ಲಿ ಕೆಲಸ ಇರುತ್ತೆ ನಿನಗೆ?
ಹಾ, ಕೆಲ್ಸ ಕೆರ್ಕೊಳಕ್ ಪುಸ್ತಕ. ಗೈಸ್ ಏನ್ ಗೈಸ್, ನೀವು ಯಾರು ಕೆಲ್ಸನೇ ಹುಡ್ಕೊಡ್ತಿಲ್ಲ ನನ್ಗೆ.
ಗೊತ್ತು ಬಿಡು. ಹ್ಞೂ ಗೈಸ್ ಪ್ಲೀಸ್ ಚಂದಗೊಂದು ಕೆಲಸ ಹುಡ್ಕೊಡಿ ಗೈಸ್ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಒಂದ್ ಕೆಲಸ ಹುಡ್ಕೊಡಿ ಅಂತ ಅಪ್ಲಿಕೇಶನ್ ಹಾಕಿ ಎಷ್ಟ್ ದಿನ ಆಯ್ತು.
ಹ್ಞೂ ಎಷ್ಟು ಜನ ನೀವು ಕೆಲಸದಲ್ಲಿರೋ ಇಟ್ಟಿರಲ್ಲ ನಮ್ಮ ಬ್ಲಾಗ್ ನೋಡ್ತಿರ್ತೀರ ಯೂಟ್ಯೂಬಲ್ಲಿ. ಪ್ಲೀಸ್ ಈ ಹೆಣ್ಮಗಿಗೊಂದು ಚಂದು ನೋಡಿ, ಚಂದು ಅಂತ ಹೇಳ ಹೆಸರು, ಸ್ವಲ್ಪ ಕಷ್ಟದಲ್ಲಿದ್ದಾಳೆ, ಹೆಲ್ಪ್ ಮಾಡಿ ಒಂದೊಳ್ಳೆ ಕೆಲಸ ಕೊಡಿಸಿ ಬೆಂಗಳೂರು ಕಡೆ. ಮೈಸೂರು ಕಡೆ ಆದರೂ ಓಕೆ, ಸಂಬಳ ಸ್ವಲ್ಪ ಜಾಸ್ತಿ ಇರಬೇಕು.
ಬೇಡ, ಬೆಂಗಳೂರೇ ಸಾಕು ನಂಗೆ.
ಬೆಂಗಳೂರಲ್ಲಿ ಸ್ಯಾಲ್ರಿ ಜಾಸ್ತಿ ಇರುತ್ತೆ ಅಂತ ನೋಡಿ ಗೈಸ್. ಒಂದು ಮೀಡಿಯಮ್ ರೇಂಜಲ್ಲಿ ಯಾವ್ದಾದ್ರು ಒಂದು ಕೆಲಸ ಕೊಡಿಸಿ, ಬೆಂಗಳೂರಿಗೆ ಬಂದ್ಬಿಡ್ಲಿ ಪಾಪ. ಕೊಯಂಬತ್ತೂರಲ್ಲಿ ಆಗ್ತಿಲ್ಲ ಅಂತ ಇವಳಿಗೆ ಕಷ್ಟಪಟ್ಟು ವಾರ ವಾರ travelling, travel is my hobby ಮಾಡ್ಕೊಬಿಟ್ಟವಳೆ.
ಹೌದು,
ಇವಾಗ ಅಕ್ಕಂಗೆ ಆಲ್ಮೋಸ್ಟ್ ಒಂದು ತಿಂಗಳು ರಜಾ ತಗೊಂಡವಳು ಗೈಸ್. ಹೆಂಗೆ
ನನಗೆ ಅಂದ್ರೆ ನಾವು ಈಗ ಸದ್ಯಕ್ಕೆ ಅಪ್ರೆಂಟಿಸ್ಶಿಪ್ ಅಂತ ಮಾಡ್ತಾ ಇರೋದು ನಾವು, ನಮ್ಗೇನು ಫುಲ್ ಟೈಮ್ ಆಗಿಲ್ಲ. ಸೊ ನಮಗೆ ಅರ್ನ್ ಲೀವ್ಸ್ ಯಾವುದೂ ಕ್ಯಾರಿ ಫಾರ್ವರ್ಡ್ ಆಗಲ್ಲ ಮುಂದಿನ ವರ್ಷಕ್ಕೆ. ಸೊ ಎಲ್ಲನೂ ತಗೋಬೋದು, ನೀವು ಖಾಲಿ ಮಾಡ್ಕೋಬೇಕು, ಮುಂದಿನ ವರ್ಷ ಯಾವುದು ಉಳಿಯಲ್ಲ ಅಂತಂದ್ರು. ತಗೋ ಎಲ್ಲ ಹಾಕೋಬಿಟ್ಟೆ.
ಎಲ್ಲ ಹಾಕೊಂಡೆ. ಆಮೇಲೆ ಈಗ ಕಂಪ್ನಿ ರಜಾದಲ್ಲಿದೆ ಅಲ್ವಾ ಕ್ರಿಸ್ಮಸ್ಗೆ?
ಇಲ್ಲ, ಕ್ರಿಸ್ಮಸ್ಸಿಂದ 31ವರೆಗೂ ಕಂಪ್ನಿ ಶಟ್ ಡೌನ್ ಆಗಿರುತ್ತೆ. ಆ ಟೈಮಲ್ಲಿ ನಮ್ಮ ರಜಾನೇ ಅಲ್ಲ ಹಾಕೊಳ್ಳೋದು, ಇಲ್ಲದ್ರೆ ಲಾಸ್ ಆಫ್ ಪೇ.
ಹೌದಾ? ಸೊ ಟೋಟಲ್ ಎಲ್ಲ ನಿನ್ನ ರಜಾನೇ ಹಾಕೋತಾರದ ನೀನು? ಎಷ್ಟು ರಜೆ ಇತ್ತು?
10 ರಜಾ ಇತ್ತು.
ಎಲ್ಲ
ಸೊ ನೀವು ನಾವು ನ್ಯೂ ಇಯರ್ ತನಕ ಇಲ್ಲೇ ಇರ್ತಾಳೆ ಗೈಸ್ ಮೈಸೂರಲ್ಲೇ.
5ನೇ ತಾರೀಕುವರೆಗೂ ನಾನು ತಲೆ ತಿರ್ಗೂ ನೋಡಲ್ಲ ಕೊಯಂಬತ್ತೂರ್.
ಮೈಸೂರಲ್ಲಿ. ಆಮೇಲೆ 5 ತಾರೀಕು ಆದ್ಮೇಲೆ ಮತ್ತೆ ಕೊಯಂಬತ್ತೂರ್ಗೆ ಹೋಗ್ತಾಳೆ. ಇದು ಇಷ್ಟು ಚಂದು ಕತೆ. ಆ್ಯಂಡ್ ಅಕ್ಕವ್ರು ಗೋವಾಗೆ ಹೋಗಿ ಬಂದಿದ್ರು.
ನಾಲ್ಕನೇದು
ಗೋವಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತೆ?
ಗೈಸ್, ಗೋವಾಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ, ಬಿಸಿಲಲ್ಲಿ ಮಾತ್ರ ಹೋಗ್ಬೇಡಿ.
<laughs> ಫುಲ್ ಬಿಸಿಲು.
ಆಗದೇ ಇಲ್ಲ.
ಟ್ಯಾನ್ ಆಗಿದೆಯಾ?
ಆಗಿದ್ದೀನಪ್ಪ, Full dehydration body.
ಹ್ಞೂ. Full dehydration, ನೀರು ಕುಡಿತಾ ಇರ್ಬೇಕು, ಸಿಕ್ಕಾಪಟ್ಟೆ ಬಿಸಿಲಿದಂತೆ. ನಾನು ಹೋಗಿದ್ದೀನಿ ಗೋವಾಗೆ, ಗಗನ ಹೋಗಿಲ್ಲ. ಆದಷ್ಟು ಬೇಗ ನಾನು ಹೋಗಿ ಗೋವಾಗೆ ಹೋಗಬೇಕು. ನೋಡೋಣ ಯಾವಾಗ ನೆಕ್ಸ್ಟ್ ಇಯರ್ ಯಾವಾಗಾದ್ರು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ಬರ್ತೀವಿ.
ನೋಡಿ ಆಯಿತು, ಫಾಸ್ಟ್ ಇದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಟ್ರಬಲ್ ಅಷ್ಟೇ ನನಗೆ.
ಆಮೇಲೆ ಗೈಸ್ ಎಲ್ಲರ ನೋಡಿ, ಕಾಯಡೆ ಕೆಲಸ ಇದ್ರು ಬರ್ತಾಳೆ. ಬೆಂಗಳೂರಲ್ಲಿ ಸಿಕ್ಕಿಲ್ಲ ಅಂದರೂ ಕಾಯಡೆ ಕೆಲಸ ಇದ್ರೆ ಹೇಳಿ. ದಿನಕ್ಕೊಂದು 500 ರೂಪಾಯಿ ಕೊಟ್ಟರು ಸಾಕು. ಮತ್ತು ಒಂದು ಟೈಮ್ ಕಡಲೆಪುರಿ ಟೀ ಕೊಟ್ಟರು ಸಾಕು.
ಏಯ್ ಆಯಿತು, ಏನು ಮಾಡ್ತಾ ಇದ್ದೀರಾ?
ಇದು ಗದ್ದೆ ಕಟ್ಟೋರಿಗೆ ಅಡುಗೆ ಮಾಡ್ತಿದ್ವಿ, ತರಕಾರಿ ಸಾರು, ಅನ್ನ.
ಓ, ಇಲ್ಲಿ ಇನ್ನೊಂದು ಥರ ಅಡುಗೆ ನಡೀತಾ ಇದೆ ಗೈಸ್. ಅಲ್ಲಿ ನಾನ್ ವೆಜ್ಜು, ಇಲ್ಲಿ ಪ್ಯೂರ್ ವೆಜ್ಜು.
ಎಲ್ಲ ಕಡೆ
ಏನು ಮಾಡ್ತಾ ಇದ್ದೀರಾ?
ನಾನು ಬರ್ತಾಳಲ್ಲಪ್ಪ ಒಬ್ಳು ಗೋವಾಯಿಂದ.
ನಾವು ಬಾತುಕೋಳಿಗೆ ಈರುಳ್ಳಿ ಹಾಕ್ತಾ ಇದೀವಿ.
ಅಲ್ಲ ಕಣೆ, ಗೋವಾ ಟ್ರಿಪ್ ಹೋಗಿ ಒಬ್ಳು ಸುಸ್ತಾಗಿ ಬಂದವಳು ಪಾಪ, ಕಷ್ಟಪಟ್ಕೊಂಡು ಒಂದು ವಾರ.
ಬರೀ ಡವ್ ಮಾಡ್ತಾ ಇದ್ದೀರಾ ಅಲ್ಲ, ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ, ಒಂದೆರಡು ಕೈ ನಾನು ಹಾಕ್ಬಿಡೋಣ, ಅವಾಗ ಸಾರು ಚೆನ್ನಾಗಿ ಬರುತ್ತೆ ಅಂತ.
ನೀನು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಮಾಡ್ತಾ ಇದೀನಿ ನೋಡು. ಇಷ್ಟು ನಾಲ್ಕು ಬೆಳ್ಳುಳ್ಳಿ ಹಿಡ್ದಿದ್ದೀವಿ ಕುತ್ಕೊಂಡು.
ನಾಲ್ಕೇನಾಗ ಬೆಳ್ಳುಳ್ಳಿ ನಿಮ್ಮ ಕೈಲಿ ಎಡಿಯೋಕ್ಕಾಗಿದ್ದು?
ಅಜ್ಜಿ ಪಾಪ ಈರುಳ್ಳಿ ಯಾವತ್ತು ಮೈಸೂರಲ್ಲಿ ಈರುಳ್ಳಿ ಕಟ್ ಮಾಡಲ್ಲ ನೋಡಿ ಗೈಸ್.
ಆ ಬಿಂದಿಗೆಯಲ್ಲಿ ನೀರು ಹಿಡ್ದ.
ಅವರಪ್ಪ ಹೇಳಿದ ಒಂದೊಂದು ಮಾತು
ಪವಿತ್ರ ಆಂಟಿ ಇದ್ರೆ ಕ್ಯಾನ್ ಇಸ್ಕೊಂಬರ್ಬೋ ಬಿಡು. ಅವತ್ತು ಕೊಟ್ಟಿದ್ರಲ್ಲ ಕ್ಯಾನ್ ಕೊಡಿ ಅಂತ.
ಹಾಂ ಸರಿ ಸರಿ.
ಓಡವಾ.
ನಾಟಿ ಕೋಳಿ ಸಾರಿಗೆ ಏನು ಹಾಕೋದು ಹೇಳಿ ಆಯ್ತು, ನಾಲ್ಕು ಇಂಗ್ರೀಡಿಯೆಂಟ್ ಹೇಳಿ.
ನಾಟಿ ಕೋಳಿ.
ನಾಟಿ ಕೋಳಿ, ಈರುಳ್ಳಿ, ಬೆಳ್ಳುಳ್ಳಿ.
ಏ ಕೌಂಟ್ರು ಮಿಸ್ ಆಗೋಯ್ತು ಗೈಸ್. ಇದಕ್ಕಿಂತ ಮುಂಚೆ ನಾನು ವಿಡಿಯೋ ಮಾಡಿದ್ದೆ, ಬಟ್ ಅದು ವಿಡಿಯೋ ಆಗಿರಲಿಲ್ಲ.
ಅಂತ ಹೆಬ್ರಿ ಕ್ಯಾಮ್ರಾ ಕೊಡಿದ್ದೀನಿ ಅಂದ್ರೆ ನಾನು
ಆಗ ನಾನು ಕೇಳಿದೆ ನಾಟಿ ಕೋಳಿ ಸಾರಿಗೆ ಏನು ಹಾಕ್ತಾರೆ ಹೇಳಿ ಅಂತ. ಇವ್ರು ನಾಟಿ ಕೋಳಿ ಹೇಳೋದನ್ನೇ ಮರ್ತ್ಬಿಟ್ಟಿದ್ರು, ಬರೀ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಟೊಮೆಟೊ ಅಂತ ಹೇಳಿದ್ರು.
ನಾಟಿ ಕೋಳಿ ನಾಟಿ ಕೋಳಿ ಹಾಕ್ತಾರ.
ಓ
ಹೆಂಗೆ ಗೊತ್ತು ನಿಂಗಿದೆಲ್ಲ?
ಸರಿ ಗೈಸ್, ನಂಗೆ ಸ್ವಲ್ಪ ಬೇರೆ ಕೆಲಸ ಹೇಳಿದಾರೆ ನಮ್ಮಪ್ಪ, ಮಾಡ್ಕೊಬಂದು ಆಮೇಲೆ ನಿಮ್ಮನ್ನ ಮತ್ತೆ ಸಿಗ್ತೀನಿ. ಬಾಯ್.
ಹಾಂ, ಈಗ ನಮ್ಮ ಮಾವ ಇವಳಿಗೆ ಮಗಳಿಗೆ ಕೆಲಸ ಕೊಟ್ಟು ಹೋಗಿದ್ದಾಳೆ. ಏನು ಕೆಲಸ ಕೊಟ್ಟು ಹೋಗಿದ್ದಾರೆ?
ಇದೆಲ್ಲ ಉರಿಬೇಕು.
ಇದೆಲ್ಲ ಹೆಚ್ಚಬೇಕು ಗೈಸ್. ಇವಾಗ ನಾಟಿ ಕೋಳಿ ಸಾಂಬಾರಿಗೆ ಈರುಳ್ಳಿ, ಮೆಣಸಿಕಾಯಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ಹುರ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೋತಾರೆ ನಾವು.
ರೆಸಿಪಿ ಹೇಳಿದೀವಿ ಗೈಸ್, ಎಷ್ಟೊಂದಿದೆ, ಎರಡು ಸತಿನೂ ಮಾಡ್ತಿದ್ದೀವಿ. ಮಟನ್ ಬಿರಿಯಾನಿ, ನಾಟಿ ಕೋಳಿ ಸಾರೆಲ್ಲ ಹೋಗಿ ಚೆಕ್ಔಟ್ ಮಾಡಿ.
ಇದರಲ್ಲಿ ಇಷ್ಟೇ ಗೈಸ್, ಇದೆಲ್ಲ ಹುರ್ಕೊಂಡು ನೆಕ್ಸ್ಟು ಮಾಡ್ಬೇಕಾದ್ರೆ ಒಂಚೂರು ಹಂಗೆ ಅಪ್ಡೇಟ್ ಕೊಡ್ತೀನಿ. ಹಾಂ, ನಮಗೆ ನಮ್ಮ ಮಾವ ಇನ್ನೂ ಬರ್ತ್ಡೇ ಪಾರ್ಟಿ ಕೊಟ್ಟಿಲ್ಲ. ನಾಟಿ ಕೋಳಿ ಸಾಂಬಾರೇ ಬರ್ತ್ಡೇ ಪಾರ್ಟಿ. ಅದನ್ನು ನಾವು ಅಡುಗೆ ಮಾಡಿ ಊಟ ಮಾಡ್ಕೊಂಡು ನಾವು ಮೈಸೂರಿಗೆ ಹೊರಡಬೇಕು. That is today's plan. ಟೈಮಿಗೆ ಆಲ್ರೆಡಿ 12:30. ಯಪ್ಪ ಮಾ, ಬೇಗ ಹೊರಡ್ಬೇಕು ಮಾ.
2 ಗಂಟೆ ಆಗುತ್ತೆ.
2 ಗಂಟೆ, ಇನ್ನು 1.5 ಗಂಟೆಲಿ ಹೊರಟ್ಬಿಡ್ತೀನಿ ನೀನು.
4 ಗಂಟೆ.
ಗೈಸ್, ಗಗನ ಹೊರಡ್ಬೇಕಾದ್ರೆ ಎಷ್ಟು ಗಂಟೆ ಆಗಿರುತ್ತೆ ಹೇಳ್ತೀನಿ ನಾನು. 4 ಗಂಟೆಗೆ ನಿಜ ನಾವು ಮೈಸೂರಲ್ಲಿದ್ದರೆ we can do the works, otherwise no work, nothing.
I go to badminton or else no.
No badminton, badminton ಪಡ್ಸ.
ಬ್ಯಾಡ್ಮಿಂಟನ್ಗೆ ಹೋಗಿನೂ 3 ದಿನ ಆಯಿತು guys. Oh my god guys, ಇದೆಲ್ಲ ನೆನ್ನೆ ವರ್ಕು ಇವತ್ತಿಗೆ ಪೋಸ್ಟ್ಪೋನ್ ಆಗಿದೆ. ಇವತ್ತು ಮಾಡ್ತಾರೆ ನೋಡಿ, 3 ಜನ ಹೆಣ್ಮಕ್ಳು ಸೇರಿಕೊಂಡು ಬರ್ತಡೇನ ಜೋರಾಗಿ ಮಾಡ್ತಾಯಿದ್ದಾರೆ ಅಂತ ಏನಿಲ್ಲ. ಸೆಲೆಬ್ರೇಷನ್ಗೆ ಬಲೂನ್ ಉತ್ತವ್ರೆ. ಇವತ್ತು ಒಂದು ಕೇಕ್ ಕಟಿಂಗ್ ಇದೆ. ನೆನ್ನೆ ತಂದಿರೋ ಕೇಕ್ ಇನ್ನೂ ಕಟ್ ಮಾಡಿಲ್ಲ. ಸೊ ಇವತ್ತು ಸ್ವಲ್ಪ ಬಲೂನ ಗಗನ ಪ್ರಾಪ್ಸ್ ತಂದಿದ್ಲು.
ನಮ್ಮ ಅಪ್ಪನ ಬರ್ಡೇ ಇವತ್ತಿಗೂ ಕಂಟಿನ್ಯೂ ಆಗ್ತಾ ಇದೆ.
ಅಂಗಡಿಯಿಂದ ತಂದಿದ್ದ ಕೇಕು ಅಲ್ಲಿ ಆರ್ಡರ್ ಮಾಡ್ಬಿಟ್ಟು ತಗೊಂಡ್ಬಂದ್ವಿ ನಾವು.
ಎಸ್,
ಇನ್ನೊಂದು ಕೇಕ್ ಅಲ್ಲಿ ತಗೊಂಡ್ ಹೋಗಿದ್ದು, ಅದು ನಾರ್ಮಲ್ ಕ್ಲೀನ್ ಕೇಕ್.
ತಗೊಂಬಂದಿದ್ದು ಎಕ್ಸ್ಟ್ರಾ. ಅದು
ಸುಮ್ಮನೆ ಕಟ್ ಮಾಡ್ಸಿ, ಕಟ್ ಮಾಡ್ಸಕ್ ದೊಡ್ಡದಾಯ್ತು.
ಇನ್ನೂ ಒಂದು ಪೇಸ್ಟ್ರಿ ಕೇಕ್ ಇದೆ ಗೈಸ್, ಅದನ್ನು ಇವತ್ತು ಕಟ್ ಮಾಡಿಸಿ ನಾವು ಹೊರಡಬೇಕು.
ಕಟ್ ಮಾಡ್ಬೇಕಾ ಇಲ್ಲ ನಾವೆಲ್ಲ.
ಅದಕ್ಕೆ ಒಂದು ಸಣ್ಣ ಪುಟ್ಟ ಬಲೂನ್ ತಂದಿರೋದು ವೇಸ್ಟ್ ಆಗಬಾರ್ದು ಅಂತ ಸೆಲೆಬ್ರೇಟ್ ಮಾಡ್ತಿದ್ವಿ. ಏನೋ ಬಲೂನ್ ನೋಡಿ ಅಂದರೆ ನೀನು ಆಟಾಡ್ತೀವಿ ನೀನು ತುಂಡ ಹಾಕಿ
ಆಮೇಲೆ ಶೌರ್ಯ ಆಟ ಬಲೂನ್ ನಂಗೆ
ರೈತರ ಹಾಕಿ ಖಾರದಲ್ಲಿ ಮೇಯ್ಬೇಕಿನ್ನ.
ಹಾಕಿ. ನಾಟಿ ಕೋಳಿ ಸಾಂಬಾರ್ಗೆ ಮಸಾಲೆ
ಇದಕ್ಕೆ ಅರ್ಧ ನೀರು ಹಾಕಿ.
ಅರ್ಧ ನೀರು ಹಾಕ್ಕೊಂಡು. ಗೈಸ್, ನಾವು ಊರಿಗೆ ಬಂದರೆ ಎಷ್ಟು ಚೆಂಗ್ಳು ಹಾಕ್ತೀವಿ ಅನ್ನೋಕ್ಕೆ ಇದೇ ಸಾಕ್ಷಿ. ಸ್ವೀಟು ಕೇಕೆಲ್ಲ ಧಾರಾಳವಾಗಿ ತಿಂತಾಯಿದ್ದೀವಿ
ಹೋಳಿಗೆ
ಇವಳ ಜೊತೆ ಸೇರ್ಕೊಂಡು. ತಿನ್ನಿ ಬಾವಾ, ಚೆನ್ನಾಗಿರುತ್ತೆ ತಿನ್ನಿ ಬಾವಾ ಅಂತ ತಿನ್ನಿಸ್ತಾಳೆ ಇವಳು. ತಿನ್ಬೇಕಾದ್ರೆ ನಮಗೂ ನಮಗೂ ಕೊಡಿ ಅಂತ ಮನ್ಸು ಬರುತ್ತೆ.
ತಂದಿರೋದು ಯಾರು?
ನಾವು ಮೈಸೂರಿಂದ.
ಮತ್ತೆ ಆನ್ಸರ್ ನಿಮ್ಗೆ ಸಿಕ್ತು ಗೈಸ್.
ಅಂದರು ನೀನೇ ತಿನ್ನಿ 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 ಅಂತ ಕೊಡೋದು, ನೀ ತಿನ್ಲಿ ಅಂತ ಅಂದಿರೋದು, ನಮಗೂ ತಿನ್ನಿಸ್ಬಿಡ್ತೀಯ.
ನಮಗೆ ಗೆಸ್ಟ್ ತಂದ್ಕೊಟ್ಟಿದ್ದು. ಆ ಗೆಸ್ಟಿಗೆ ಗೊತ್ತಿರ್ಲಿಲ್ಲ ನಾವು ಶುಗರ್ ಎಲ್ಲ ತಿನ್ನಲ್ಲ ಅಂತ, ಅದಕ್ಕೆ ತಂದ್ಕೊಟ್ರು. ಇಲ್ಲಾಂದ್ರೆ ಹಣ್ಣು ತಗೊಬರ್ತಾ ಇದ್ರು.
ಯಾ, ಅಂದರು ಕಾಜು ನನ್ನ ಫೇವ್ರೇಟ್, ಅದಕ್ಕೆ ತಿಂತಾಯಿದ್ದೀನಿ.
ಅಲ್ಲಿ ಬಲೂನ್ ಮೇಲಕ್ಕೆ ಹೊಡೆದೋಗುತ್ತೆ.
ಇಷ್ಟೇ ಡೆಕೋರೇಷನ್ ರೆಡಿ. ಚೆನ್ನಾಗಿದೆಯಾ? ನಾನು ಬರ್ತ್ಡೇ ಡೆಕೋರೇಷನ್ ಬೇಕು ಅಂದರೆ ಗಗನ ಕಾಂಟ್ಯಾಕ್ಟ್ ಮಾಡಿ.
ನನ್ನ ಸಮಾಧಾನಕ್ಕೆ ನಾನು ಅಷ್ಟೇ ಡೆಕೋರೇಷನ್ ಮಾಡ್ಕೊಂಡಿದ್ದೆ. ನಿನ್ನೆ ಮಾಡ್ತಾ ಇದ್ದೆ ನಾನು ಚೆನ್ನಾಗಿ, ಇವ್ರು ಯಾರು ಬೇಗ ಬರ್ಲಿಲ್ಲ.
ಲೇಟ್ ಮಾಡಿಬಿಟ್ರು, ಅದಕ್ಕೆ ಡೆಕೋರೇಷನ್ ಇಷ್ಟಕ್ಕೆ 1% ಬಂದಿದೆ 100%ಇಂದ.
Why should I brush my teeth? To clean them and to keep them shiny and healthy.
ಇದು ಶೌರಿಂದು ಹಲ್ ಬ್ರಷ್ ಮಾಡಬೇಕು.
It's called plague ಅಂತೆ.
ಅವನಿಗೆ ಹಲ್ ಬ್ರಷ್ ಮಾಡೋದು ಹೆಂಗೆ ಅಂತ ಗೊತ್ತಾಗಲಿ ಅಂತ ಈ ಬುಕ್ ತರಿಸಿರೋದು. ಅಯ್ಯೋ
ಲೋ ಗುಡ್ಡ, ಸರಿ ಕಣ.
ಶೌರ್ಯ ಇದ್ರೆ ನಿಮಗೆಲ್ಲ ಐತೆ.
ಆ ಹುಡ್ಗಂಗೆ ಯಾಕೆ ಕಷ್ಟ ಕೊಡ್ತಾ ಇದೀಯ?
ಲೋ ಬಿಡು, ಅಲ್ಲೇ ಅವನೇ ಕಣೋ, ನಿಂಗೆ ಕಾಣಿಸ್ತಿಲ್ವೇನೋ? ಈ ಕಡೆ ಬಾ, ತುಳಿಬೇಡ ಅವನ್ನ, ಟಚ್ ಮಾಡಬೇಡ.
ಆತ ತುಳಿ
ಈ ಕಡೆ ಬಾ, ಮೆತ್ತಿಗೆ ಸೈಡಿಗೆ ಬಾ, ಸೈಡಲ್ಲಿ ಬಾರೋ. ಗುಂಡ ತುಂಡ ಅವನಂಗಿರ್ಲಿ. ಇವಳು ನೋಡಿ, ನಾಟಿ ಕೋಳಿ ಸಾರು ಸೂಪ್ ಕುಡಿತಾಳೆ.
ತಳ್ಳೋ ಅದನ್ನ, ತಳ್ಳೋ
ಚೆನ್ನಾಯ್ತಾ?
ಕಾಯಿ ಹಾಕಕ್ ಮುಂಚೆ ಏನಿರುತ್ತೆ ರಸ, that is soup.
ತಳ್ಳೋ.
ತಗೊಂಡ್ ಕುಡೀರಿ, ಚೆನ್ನಾಗಿರುತ್ತೆ.
ಹ್ಞೂ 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 ಹೌದಾ?
ನಾಟಿಕೋಳಿ ಶೇರ್ವಾ ಅಂತಾನೆ ಫೇಮಸ್, ಸೈಕ್ ಇರುತ್ತೆ ಗೈಸ್. ನೀವು ಒಂದ್ಸತಿ ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ನಮ್ಮಪ್ಪನ ಹತ್ರ ಒಂದು ಕುಕಿಂಗ್ ಶೋನ ಓಪನ್ ಮಾಡ್ಸೋಣ, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಸೋಣ ಅಂತ ಇದೀವಿ. ನೀವು ಇಂಟ್ರೆಸ್ಟೆಡ್ ಇದ್ರೆ ಹಾಕಿ.
ಎಲ್ಲರೂ ವಾಂಗ, ಆಲ್ವೇಸ್ ವೆಲ್ಕಮ್ಸ್ you. ನಿಜ ಮಾಡಿಸ್ಬೋದು ಕಣೆ ಎಲ್ಲರೂ. Cooking channel, Yogesh cooking channel ಅಂತ.
ಚೆನ್ನಾಯ್ತಾ?
ಸೂಪರ್.
ಸೂಪರ್. ಬೆಣ್ಣೆನೂ ಹಾಕೊಂಡು ಹೊಡ್ಕಣಕ, ಬೆಣ್ಣೆ ಹಾಕೊಂಡು ಶಿಸ್ತಾಗಿ ಹೋಗಕ್ಕೆ ಮುಂಚೆ ಏನೇನು ಸವಿಬೇಕೆಲ್ಲ
ಅಲ್ಲಿ ಅದೊಂದಿಲ್ಲ ಬೆಣ್ಣೆ, ನಾನು ಕೆರ್ದಿ ಕೆರ್ದಿ ಹಾಕೊಂಡು.
ನೀವು ನಮ್ಮ ಅಕ್ಕನ ನೀವು 2 ಕೆಜಿ ಇಳಿಸ್ಕೊಂಡ್ ಬಂದ್ರೆ ನಮ್ಮ ಅಕ್ಕ ಬಂದ್ ಹೋಗೋಷ್ಟು 3 ಕೆಜಿ ಹಾಕೊಂಡ್ ಹೋಗ್ಲಿಲ್ಲ ಅಂದ್ರೆ ನಮ್ಮ ಅಕ್ಕನೇ ಅಲ್ಲ.
ಸೋದ್ಬಿಡೋಣ ಅಂತ. ಯೋಗೇಶನ್ ಮಗಳೇ ಅಲ್ಲ ಅವಳು. ಇವಾಗ ಊಟದ ಸಮಯ ಗೈಸ್. ಮನೇಲಿ ಫುಲ್ ಬ್ಯುಸಿ, ಯಾಕಂದರೆ ಹೊರಗಡೆ ಅಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತಾರೆ.
ಭತ್ತ.
ಅವ್ರಿಗೂ ಅಡುಗೆ ಮಾಡಬೇಕು, ನಮಗೂ ಅಡುಗೆ ಮಾಡಬೇಕು. ಎಲ್ಲ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮುಗಿತಾನೇ ಇಲ್ಲ. ಬೆಳಗ್ಗೆ ಶುರು ಮಾಡಿರೋದು ಅಡುಗೆ ಕೆಲಸ.
ಇದೇನಾ ಮಟನ್ ಸಾರಿಂದು? ಇದು ನಾಟಿ ಕೋಳಿ ಸಾಂಬಾರ್.
ನಾವೀಗ ನಾಟಿ ಕೋಳಿ ಸಾಂಬಾರು ನೋಡ್ಕೊಬಿಡಿ ಏನು ಸಖತ್ತಾಗಿದೆ. 2 ಗಂಟೆಗೆ ಹೊರಡ್ತೀನಿ ಅಂದ್ಲು ಅಲ್ವಾ ಗೈಸ್? ನೋಡಿ 2:44. ಹ್ಞೂ, ಹೇಳಿದೆ ಹೊರಡಲ್ಲ ಅಂತ. ಈ ಪೀಸ್ ಬೇಡ ನನಗೆ, ಇದುವೇ.
ಅದೊಂದು ಚಿಕ್ಕದು ಇಟ್ಕೊಳಮ್.
ಒಂದು ವರ್ಷ ಆಗಿದೆ ಗೈಸ್ ಮದುವೆ ಆಗಿ, ನನಗೆ ಯಾವ ಪೀಸ್ ಇಷ್ಟ ಕಷ್ಟ ಅಂತ ಗೊತ್ತಿಲ್ಲ ಅವಳಿಗೆ.
ಅಲ್ಲಿ ನಾಟಿ ಕೋಳಿ ನಿಂಗೆ ಆಯಕ್ ಆಗಲ್ಲ.
ಚಿಕ್ಕಿ ಹೊರಡಿ ಚಿಕ್ಕಿ, ಲೇಟ್ ಆಯಿತು.
ಚಿಕ್ಕಿ ಶೌರ್ಯ ಎದ್ಬಿಟ್ಟ.
ಯಾಕೆ ಚಿಕ್ಕಿ? ಚಿಕ್ಕಿ
ಯಾರ್ದವ ಇದು ಗಾಡಿ? ತಾತ ರೂಮ್ ರೂಮ್ ಅಂತೆ.
ಇಲ್ಲಿ ನೋಡಿ
ಅಲ್ಲಿ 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 ಚಿಕ್ಕಪ್ಪ ನೋಡು, ಚಿಕ್ಕಪ್ಪ ನೋಡು, ಕೀ ಕೊಡುತ್ತೆ.
ಶೌರ್ಯ, ಇಲ್ಲಿ ಶೌರ್ಯ, ಇಲ್ಲಿ ನೋಡು ಶೌರ್ಯ, ತಗೋ ಚಾಕ್ಲೇಟ್. ಕೀ ಕೀ ಬೇಕಾ ಶೌರ್ಯ? ಚಿಚ್ಚಿದಿಂದ ನೀನು? ಕೀ ಇಲ್ಲ, ತಾತ ಹತ್ರ ಐತೆ.
ಏನ್ ತಿಂದವ ನೀನು? ಮೊಟ್ಟೆ.
ಮೊಟ್ಟೆ ತಿಂದ
ಏನ್ ತಿಂದೆ ಹೇಳುವ? ಏನ್ ತಿಂದೆ ಹೇಳು?
ಶೌರ್ಯ? ನಗಾಡದಂಗೆ ಶೌರ್ಯ, ನಗಾಡದಂಗೋ
ನಗಾಡೋದು ಹೆಂಗವ?
ತೋರಿಸ್ಬಿಡು. Finally it's happening. 60 years senior citizen ಇವತ್ತಿಂದ ನಮ್ಮವ.
ಬಾಚಣಿಗೆ ಹುಡುಕ್ತಾನೆ ಆಗ್ಲಿಂದ. ನಾ ಅವನು ಕೈ ಇಡ್ತಾನೆ.
ನಾವು ನೀನಿಬ್ರುವೆ ಇಬ್ರುವೆ. ನಾನು ನೀನು ಅಲ್ಲ ಮಗನೇ.
ಈಗ second celebration, second day
ಮಗನ ಏನ್ ಮಾಡೋದಮ್ಮ?
ಏ ಎಷ್ಟನೇದ ಕಣೆ, ಐದನೇದಿದು.
celebration.
ಕೇಕ್ ಕಟ್ ಮಾಡೋಣ
5 with cake, second day.
ಬರೀ. ತಾತನಿಗೆ ಹ್ಯಾಪಿ ಹ್ಯಾಪಿ ಹೇಳು.
Happy birthday to you ಮಗನೇ, ಹ್ಯಾಪಿ ಬರ್ತ್ಡೇ ಮಗನೇ.
ಅಪ್ಪ ಇಲ್ಲಿ ಸ್ಮೈಲ್ ಮಾಡಪ್ಪ ಇಲ್ಲಿ.
Happy birthday to you.
ಇದನ್ನು ಏ ಒಂದ್ ಬ್ಯಾಚ್ ಹಂಗೆ ಕೊಡ್ರೆ.
ಲೇ ಪಾರ ಪಾತ್ರೆ ಬಿಡ್ಬೇಡಿ, ಏನ್ ಮಾಡ.
ಇಲ್ಲೇ ತಾರ ಇಲ್ಲಿ.
ಅದು ಕ್ಯಾಂಡಲ್ ಹಚ್ಚಮ್ಮ, ಪರವಾಗಿಲ್ಲ.
ಅಲ್ಲ ಅಲ್ಲ, ಇದ್ರ ಮೇಲೆ ಐತಲ್ಲ.
ಏ ಪಾಪ ಚೆನ್ನಾಗಿ ಕಾಣ್ತಾನ್ ಬಿಡ.
Happy birthday to you.
ತಾತ ತಾತ ಹೇಳು ಮಗ್ನೆ.
ತಾತ ಹೇಳು, ಹ್ಯಾಪಿ ಬರ್ತ್ಡೇ ತಾತ ಹೇಳು.
ದೂರ ಬನ್ನಿ, ದೂರ ಬನ್ನಿ.
ಅದು ಗಂಟು ಗಂಟು ಆಗ್ಬಿಟ್ಟೈತೆ, ಒಳಗೆ ಹಾಕ್ಬಿಡು.
ಅರೆ ಮನೆ ಕರೆ.
ಏ ಕೈ ತೆಗಿ. ವಾ,
ಒಟ್ನಲ್ಲಿ ಶೌರ್ಯ ಬಂದು 60 ವರ್ಷಕ್ಕೆ ತಾತ ಮಾಡ್ಬಿಟ್ಟ.
ಅಷ್ಟೇ ಕಣೆ ಅದು.
ಒಳ್ಳೆ ಪಿರಂಗಿ ಒಳಗೆ ಮದ್ದಾಕ್ತಂಗ ಐತ್ ಕಣೆ, ತೆಗಿ. ಕೈಲಿ ದಮ್ಮನ್ ಬಿಟ್ಟದ್ ಕಣೆ ಜೋಪಾನ.
ಓಕೆ ಸರಿ, ಹ್ಯಾಪಿ ಬರ್ಡೇ ಹೇಳ್ಬಿಡು ಮಗನೇ.
ನಿಂಗೆ ಕೊಡ್ತೀನಿ, ತೆಗ್ದಿದ್ದೀನಿ ಪಪ್ಪಂದು ಬಿಡು ಸಾಕು. ನಾವು ಹಾಕದೆ ಒಂದು ಫೋಟೋ.
ಹಿರೇ ಕೇಕು ಅಂತ ಅವಾಗಿಂದ ಆಸೆ ಬಿಟ್ಕೊಂಡವನೇ ಕೇಕು.
ಅವನು ಮಗನೇ ಅದು.
ತಾತ ಒಂದ್ಸತಿ ತಿನ್ಸ್ಬಿಡು.
ಅವನೇ ಬಾಯಿಗೆ ಹಾಕತಾನೆ, ಕೊಡೋ ತಾತಂಗೆ ಅವನೇ ತಿನ್ಕತಾನೆ.
ಕೊಡು, ನಾನೇ ಕೊಡು ಮಗ. ನಾನೇ ಕೊಡು ಮಗ.
ನೀನ್ ಬಾರ. ಹ್ಯಾಪಿ ಬರ್ತ್ಡೇ ಮಗ್ನೆ. ಕ್ಲಾಪ್ ಮಾಡ್ಬಿಡು ಮಗ್ನೆ, ಕ್ಲಾಪ್.
ಕ್ಲಾಪ್ ಮಾಡು. ಸೂಪರ್. ಇವತ್ತು ಜಮೀನಲ್ಲಿ ಕೆಲಸ ಮಾಡೋರ್ಗು ಬರ್ತ್ಡೇ ಪಾರ್ಟಿ. ಕೇಕ್ ಜೊತೆಗೆ ಅಯ್ಯೋ ಹೇಳ್ದಾಗ ಮಾಡಲ್ಲ ಏನೋ. Bye Shaurya,
ಚೌರಮ್ಮ.
ಇನ್ನೊಂದ್ಸತಿ ಹೇಳ್ಬಿಡು.
Shaurya bye Shiyu, bye Shiyu.
Bye see you. Bye see you.
ಅವ್ನು ಹೇಳ್ಬಿಟ್ರೆ ಸರಿ ಕಣೆ. ಹೊಡ್ತಾ ಇದೀವಿ ಗೈಸ್, ಮುಗೀತು birthday.
ಸೊ ನಾವಿಲ್ಲಿಂದ ಹೊರಡ್ತಾ ಇದೀವಿ ಗೈಸ್, signing off.
Papa 60th birthday, next 61st birthday ಸಿಗ್ತೀವಿ ಈ ಥರ ಬ್ಲಾಗಲ್ಲಿ.
ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಇಲ್ಲಿ ನೋಡಿ ಬ್ಯುಸಿ ಇದ್ದಾರೆ ಪಪ್ಪ ಇವತ್ತೆಲ್ಲ ಕೆಲಸ ಇವತ್ತು ಎಲ್ಲರನ್ನೂ ಮೇಂಟೈನ್ ಮಾಡಿ, ನಮ್ಮನ್ನೂ ಜಮೀನು ಮೇಂಟೈನ್ ಮಾಡಿ.
ಬ್ಯುಸಿ ಇದ್ದಾರೆ ನಮ್ಮ ಪಪ್ಪ. ಇವತ್ತೆಲ್ಲ ಕೆಲಸ, ಮನೇಲೂ ಕೆಲಸ, ಇಲ್ಲೂ ಕೆಲಸ. ಈಗ ಹೊರಡ್ತಾ ಇದ್ದಾರೆ. ಏ ಬಾಯ್ ಕಣ ಗುಂಡ, ಬಾಯ್ ಬಾಯ್.